ಸರ್ ನಮಸ್ಕಾರ, ನಾನು ಫಾರ್ಮರ್ ಚಾಯ್ಸ್ ಅಂಬರೀಷ. ನೀವು ನಮ್ಮದು ಕೆಲವು ಪ್ರಾಡಕ್ಟು ಒಂದು ಸೆಂಟೆಲ್ಲ ಕ್ರಾಪ್ಗೆ ಬಳಸಿದರೆ ಇದರಿಂದ ಏನು ರಿಸಲ್ಟ್ ಬಂದಿದೆ ಮತ್ತು ನಿಮ್ಮ ಅಡ್ರೆಸ್ಸು ಏನು ಬೆನಿಫಿಟ್ ಆಗಿದೆ ಒಂಚೂರು ಅಡ್ರೆಸ್ ಹೇಳಿ ಸರ್.
ನಮ್ಮದು ಜಿಂಕೆ ಬಚ್ಚಡಿ ಅಂತ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮ ಅಂತ, ಹರೀಶ್.
ನಿಮ್ಮ ಹೆಸರು ಸರ್? ಹಾಂ, ಹೆಸರು? ಹರೀಶ್ ಅಂತ. ಓಕೆ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.
ಜಿಂಕೆ ಬಚ್ಚಡಿ ಗ್ರಾಮ, ದೊಡ್ಡಬಳ್ಳಾಪುರ ಜಿಲ್ಲೆ.
ಸರ್, ಇದು ಏನಕ್ಕೋಸ್ಕರ ನೀವು ಪ್ರಾಡಕ್ಟ್ ತೊಗೊಂಬಂದಿದ್ರೆ?
ಫಸ್ಟು ಗಿಡ ಹೋಗ್ತದೆ ಅಂತಲೇ ತೊಗೊಂಬಂತೆ, ವಿಲ್ಟ್ ಪ್ರಾಬ್ಲಮ್ ಬರ್ತದೆ ಅಂತ.
ವಿಲ್ಟ್ ಪ್ರಾಬ್ಲಮ್ಗೆ.
ಇವಾಗ ನಮ್ಮ ಏರಿಯಾದಾಗೆಲ್ಲ ಮಾಡಿದ್ದಾರೆ, ಅದಕ್ಕೋಸ್ಕರ ಎಲ್ಲ ಅರ್ಧ ಆಲ್ಮೋಸ್ಟ್ ಎಲ್ಲ ಹೊರ್ಟೋಗಿದೆ, ಯಾರ್ದು ಇಲ್ಲ.
ಹ್ಞೂ, ಓಕೆ ಸರ್, ಓಕೆ ಸರ್. ಹ್ಞೂ
ತೊಗೊಂಬಂದು ಉಣ್ತಾನೆ ಇದ್ದರು. ನಂದೊಂದು 6,500 ಏನೋ ಉಣಿದ್ದೀನಿ.
ಹ್ಞೂ
ಮೋಸ್ಟ್ಲಿ ಹೋಗಿದ್ರೆ ಒಂದು 50 ಗಿಡ ಹೋಗಿರ್ಬೋದು.
ಹ್ಞೂ ಯಾವುದು ರಾಟು ಏನೇನು ಕೊಟ್ಟಿದ್ರೆ?
ರಾಟ್ ಕೊಟ್ಟಿದ್ದೆ, ಫ್ಲವರ್ ಮ್ಯಾಕ್ಸು, ಕಾರ್ಬೋನು, ನ್ಯೂಟ್ರಿ F9, ಆಮೇಲೆ ಇವು 25 ಲೀಟ್ರು 2 ಕಟ್ವೇಜು,
ಹ್ಞೂ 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 9. ಹ್ಞೂ,
ತಿರ್ಗಾ ಅಲೈವು.
ಅಲ್ಲ. ಹ್ಞೂ, ಈಗ ಪ್ರಾಡಕ್ಟು ಕೊಟ್ಮೇಲೆ ಏನು ನಿಮಗೆ ಏನು ಬದಲಾವಣೆ ಆಯಿತು, ಏನು ರಿಸಲ್ಟ್ ಬಂದಿದೆ?
ರಿಸಲ್ಟು ತುಂಬ ಚೆನ್ನಾಗಿ ಬಂದೈತೆ, ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು.
ಹಾಂ, ಹ್ಞೂ,
ಇದರಲ್ಲಿ ನಾನು ಅಂಬರೀಷ್ ಇದಕ್ಕೋಸ್ಕರ ಹೇಳ್ತಾ ಇಲ್ಲ, ನಾನು ಅವ್ನ ಪ್ರಾಡಕ್ಟ್ಗೋಸ್ಕರ ಹೇಳ್ತಾ ಇಲ್ಲ.
ಓಕೆ ಓಕೆ ಸರ್. ಹ್ಞೂ
ಇವಾಗ ನೋಡಿ, ನನ್ನ ಸುತ್ತಮುತ್ತ ಎಷ್ಟು ಜನ ಬಂದಿದ್ದಾರೆ, ಬಂದು ತುಂಬ ಚೆನ್ನಾಗದೆ, ಈ ಹೈಟ್ ಯಾರ್ದು ಇಲ್ಲ ಅಂತಂದರು.
ಹ್ಞೂ ಹ್ಞೂ,
ಅಷ್ಟು ಕ್ವಾಲಿಟಿನೂ ಐತೆ, ಹೂವೂ ಚೆನ್ನಾಗದೆ, ಆಮೇಲೆ ಗಿಡ ಇನ್ನೂ ಡೆವಲಪ್ಮೆಂಟು ಆಗ್ತಾದೆ, ಯೂಸ್ ಮಾಡ್ಬೋದು ರೈತರು.
ಓಕೆ ಓಕೆ. ಹ್ಞೂ ಹ್ಞೂ. ಈಗ ನಿಮ್ಮ ಮನಸ್ಸಿಗೆ ಖರ್ಚು ಎಕ್ಸ್ಪೆಂಡಿಚರ್, ಈಗ ನಾವೇನು ಹೇಳಿದೆ ಅಂದರೆ ಒಂದು 10% ಕೆಮಿಕಲ್ಲು ಕೊಡಿರಿ, ಇನ್ನು ಮಿಕ್ಕಿದೆಲ್ಲ ಈ ಪ್ರಾಡಕ್ಟ್ಗಳು ಕೊಡಿರಿ ಅಂತ ಹೇಳಿದ್ದೆ.
ಹ್ಞೂ
ಖರ್ಚು ಅದಕ್ಕೆ ಇದಕ್ಕೆ ಹೋಲಿಕೆ ಮಾಡ್ಕೊಂಡಿದ್ರೆ ಹೆವಿ ಬರ್ತದಾ ಅಥವಾ
ಇಲ್ಲ ಇಲ್ಲ, ಮಾಮೂಲಿ ಅದಕ್ಕಿಂತ ಇನ್ನೂ ಕಮ್ಮಿನೇ ಬರುತ್ತೆ. ನಾನು ಮಿನಿಮಮ್ ಇಷ್ಟಕ್ಕೆಲ್ಲ ಯೂಸ್ ಮಾಡಿರೋದಂದರೆ ಒಂದು 2 kg 3 kg use ಮಾಡಿರ್ಬೋದು ಅಷ್ಟೇ. 19 ಅಲ್ಲಿ 1 kg, 1261 ಒಂದು 3 kg, ಆಮೇಲೆ ಇದು ಮೆಗ್ನೀಷಿಯಂ ಸಲ್ಫೇಟ್ ಯೂಸ್ ಮಾಡಿದ್ದೀನಿ.
ಯಾವುದು? 90. Okay okay sir. ಹ್ಞೂ, ಅಂದರೆ ಅಲ್ಲಿ ಖರ್ಚಾಗೋದು ಅಟ್ಲೀಸ್ಟ್ ಇದರಲ್ಲಿ ಉಳೀತದೆ.
ಇದರಲ್ಲಿ ಉಳಿತಾಯ ಇದೆ.
ಈಗ ಈ ಪ್ರಾಡಕ್ಟ್ ಕೊಡೋದ್ರಿಂದ
ನಮಗೇನು ಅಂದರೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ದುಡ್ಡು ಅನ್ಸ್ಬೋದು ಅಷ್ಟೇ, ಯಾಕಂದರೆ 20 ಐಡಿಯಾ ಇರಲ್ಲ ಇವು.
ಹಾಂ, ಸ್ಟಾರ್ಟಿಂಗಲ್ಲಿ ಐಡಿಯಾ ಇರಲ್ಲ. ಹ್ಞೂ,
ಯಾಕಂದರೆ 25 25 ಲೀಟ್ರ್ ತೊಗೊತೀರಲ್ಲ ಒಂದೇ ಸಲ, ಸ್ವಲ್ಪ ಕಾಸ್ಟ್ ಜಾಸ್ತಿ ಅನಿಸುತ್ತೆ.
ಹಾಂ ಸರ್, ಆವಾಗ ಜಾಸ್ತಿ ಒಂದೇ ಸಲ ಬಂಡವಾಳ ಹಾಕಿದಾಗ ಕಾಸ್ಟ್ ಜಾಸ್ತಿ ಅನಿಸುತ್ತೆ.
ಬಂಡವಾಳ ಹಾಕ್ತೀರಿ. ಹಾಂ, ಅಷ್ಟೇ ಅಷ್ಟೇ.
ಕಟ್ವೇಜ್ 20 ಲೀಟ್ರದ್ದು, ಹರ್ಬಲ್ ಕಂಪೋಸ್ಟ್ 20 ಲೀಟ್ರದ್ದು, ಮೈಕ್ರೋರೈಸಾ ಕೊಟ್ಟಿದ್ದೀರಾ ಸರ್.
ಹರ್ಬಲ್ ಕಂಪೋಸ್ಟ್ 20 ಲೀಟ್ರದ್ದು. ಹಾಂ, ಮೈಕ್ರೋರೈಸ.
ಈಗ ಸೆಂಟೆಲ್ಲು ಸಾಮಾನ್ಯವಾಗಿ ಎಲ್ಲ ತೋಟಗಳು ನೀವು ಹೇಳ್ದಂಗೆ ಕಂಟ್ರೋಲು ಬರ್ತಾಯಿಲ್ಲ, ವಿಲ್ಟ್ ಪ್ರಾಬ್ಲಮ್ಮು.
ಹೌದು. ಹ್ಞೂ,
100% ನಿಮಗೆ ನಮ್ಮದು ರಾಟ್ ಸ್ಪೆಷಲ್ಲು ಮತ್ತು ಮೈಕ್ರೋರೈಸಾ ಈ ಒಂದು ಪ್ರಾಡಕ್ಟ್ ಯೂಸ್ ಮಾಡಿದ್ಮೇಲೆ ರಿಸಲ್ಟ್ ಸಿಕ್ಕಿದೆಯಾ?
ಹಾಂ, ರಿಸಲ್ಟ್ ಸಿಕ್ಕಿದೆ 100% ನಿಂತಾಗಿದೆ.
ಗಿಡ ಅಲ್ಲಿಗೆ ನಿಂತಿದೆ.
ನಾನು ಆಲ್ರೆಡಿ ಒಂದು ಇಬ್ಬರು ಜನಕ್ಕೂ ಕೊಡಿಸಿದ್ದೀನಿ ನಾನು.
ಹಾಂ ಸರ್, ಅವ್ರಿಗೂ ಪ್ರಾಡಕ್ಟು ವಿಲ್ಟ್ ಸಮಸ್ಯೆ ಕೊಟ್ಟಿದ್ದೀರಾ.
ವಿಲ್ಟ್ ಸಮಸ್ಯೆ ಕೊಡಿಸಿದ್ದೀನಿ.
ಈಗ ಈ ಪ್ರಾಡಕ್ಟ್ ಯೂಸ್ ಮಾಡಿದ್ರೆ ವಿಲ್ಟ್ ಕಂಟ್ರೋಲ್ ಆಗುತ್ತೆ, ಗ್ರೋತು ಚೆನ್ನಾಗಿ ಬರುತ್ತೆ.
ಗ್ರೋತು ಚೆನ್ನಾಗಿ ಬರುತ್ತೆ.
ಈಗ ಇದು ಏನಕ್ಕೆ ವೀಡಿಯೋ ಮಾಡಿಸ್ತಾ ಇದ್ದೀನಿ ಅಂದರೆ ಹತ್ತಾರು ಜನಕ್ಕೆ ಒಂದು ವೀಡಿಯೋ ಶೇರ್ ಆಗಲಿ ಅನ್ನೋ ಉದ್ದೇಶದಿಂದ ನಾನು ಮಾಡಿಸ್ತಾ ಇದ್ದೀನಿ. ಯಾಕಂದರೆ ಈ ಕೆಲವೊಂದು ರೈತರಿಗೆ ಇದರೊಂದು ಐಡಿಯಾ ಇರಲ್ಲ, ಆ ಒಂದು ಉದ್ದೇಶಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ನಾನು ಒಂದು 10 ಜನಕ್ಕೆ ಶೇರ್ ಮಾಡ್ಬೋದಾ ಸರ್?
ಶೇರ್ ಸಂತೋಷ ಮಾಡ್ಬೋದು.
ಈಗ
ಯಾಕಂದರೆ ನನ್ನಿಂದ ಇವಾಗ ಕೆಲವರು ರೈತರು ಹೇಳ್ತಾರೆ, ಬೇಡ ಹಂಗೆ ಹಿಂಗೆ ಅಂತಾರೆ.
ಹಾಂ ಸರ್,
ಏನಿಲ್ಲ, ಇವಾಗ ನನ್ನಿಂದ ಇನ್ನೊಬ್ರು ಖುದ್ದು ಇದಾಗ್ತದೆ ಅಂದರೆ ಪರವಾಗಿಲ್ಲ, ಮಾಡ್ಬೋದು, ಸಂತೋಷ ಮಾಡ್ಬೋದು.
ಹೌದು. ಹ್ಞೂ, ಕಂಪ್ನಿ ಬಗ್ಗೆ ಇನ್ನೇನಾರು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಇಲ್ಲ ಇಲ್ಲ, ಕಂಪ್ನಿ 100% ಯೂಸ್ ಮಾಡ್ಬೋದು, ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು, ನಾನು ಗ್ಯಾರಂಟಿ ಕೊಡ್ತೀನಿ.
ಪ್ರಾಡಕ್ಟ್ ಅಂತ. Okay okay sir.
ಈ ಪ್ರಾಡಕ್ಟ್ ಅಲೈವು.
ಅಲೈವು ಇವಾಗ ಸ್ಪ್ರೇಗೆ ನಾನು ತರ್ಸ್ಕೊಂಡಿದ್ದೀನಿ ತಿರ್ಗಾ.
ಈಗಿದು ಸ್ಪ್ರೇ ಹೊಡೆಯೋದಕ್ಕೆ. Okay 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 FC green ಅಂತ ಹೇಳ್ಬಿಟ್ಟಿದ್ದು.
ಹ್ಞೂ.
ಇದು ಹೂವು ಮೇಲೆ ಸೈಜು, ಶೈನಿಂಗು, ಸ್ಟೆಮ್ಮು ಅದು ಅಷ್ಟು ಇದಾಗುತ್ತೆ.
ಹ್ಞೂ.
Okay, thank you sir.